ವಿಶ್ವದ ಅತಿ ಎತ್ತರದ ರೈಲು ಸೇತುವೆ ಉದ್ಘಾಟನೆ ಮಾಡಿದ ಪ್ರಧಾನಿ ಮೋದಿ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆ ಚೆನಾಬ್ ರೈಲ್ವೆ ಸೇತುವೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದರು. ಈ ರೈಲು ಉಧಂಪುರ ಶ್ರೀನಗರ ಬಾರಾಮುಲ್ಲಾ ರೈಲು ಸಂಪರ್ಕ ಯೋಜನೆಯ ಪ್ರಮುಖ ಭಾಗವಾಗಿದೆ. ಬರೋಬ್ಬರಿ 14,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಸೇತುವೆ ನಿರ್ಮಾಣ ಮಾಡಲಾಗಿದೆ. ಚೆನಾಬ್ ನದಿ ಮಟ್ಟದಿಂದ 359 ಮೀಟರ್ ಎತ್ತರದಲ್ಲಿ ನಿರ್ಮಿಸಲಾಗಿರುವಂತಹ ಸೇತುವೆ. ಇದೇ ವೇಳೆ ಮಾತಾ ವೈಷ್ಣೋದೇವಿ ಕತ್ರಾ ಮತ್ತು ಶ್ರೀನಗರದ ನಡುವೆ ಸಂಚರಿಸುವಂತಹ ಎರಡು ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲುಗಳಿಗೆ ಪ್ರಧಾನಿ ಮೋದಿ ಅವರು ಚಾಲನೆ ಕೊಟ್ಟರು. ಪೆಹಲ್ಗಾಮ್ ಭಯೋತ್ಪಾದನಾ ದಾಳಿಯ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರು ಇದೇ ಮೊದಲ ಬಾರಿಗೆ ಜಮ್ಮು ಮತ್ತು ಕಾಶ್ಮೀರಕ್ಕೆ ಭೇಟಿಯನ್ನ ಕೊಟ್ಟಿರುವಂಥದ್ದು. ಇನ್ನು ಈ ಒಂದು ಚಿನಾಬ್ ಸೇತುವೆಯ ವಿಶಿಷ್ಟತೆಗಳೇನು ಅಂತ ನೋಡುವಂಥದ್ದಾದ್ರೆ, ಚಿನಾಬ್ ಸೇತುವೆ ಜಮ್ಮು ಮತ್ತು ಕಾಶ್ಮೀರದ ನಡುವಿನ ಪ್ರಯಾಣದ ಅವಧಿಯನ್ನ 3 ಗಂಟೆಗೆ ಸೀಮಿತಗೊಳಿಸಿದೆ. ಹಲವು ಅದ್ಭುತಗಳನ್ನ ಒಳಗೊಂಡಿರುವಂತಹ ಈ ಸೇತುವೆ ಚಿನಾಬ್ ನದಿಯಿಂದ 359 ಮೀಟರ್ ಎತ್ತರದಲ್ಲಿದೆ. ಈ ಸೇತುವೆ ಐಫೆಲ್ ಟವರ್ಗಿಂತಲೂ ಕೂಡ ಎತ್ತರದಲ್ಲಿರುವಂಥದ್ದು. ಇದನ್ನ ಉಕ್ಕಿನ ಕಮಾನು ಸೇತುವೆಯಂತೆ ವಿನ್ಯಾಸವನ್ನಗೊಳಿಸಲಾಗಿದ್ದು, 1315 ಮೀಟರ್ ಉತ್ತರದಲ್ಲಿದೆ. ತೀವ್ರ ಭೂಕಂಪ ಹಾಗೂ ಗಾಳಿಯ ವೇಗವನ್ನ ತಡೆದುಕೊಳ್ಳುವಂತಹ ಶಕ್ತಿಯನ್ನ ಕೂಡ ಇದು ಹೊಂದಿರುವಂಥದ್ದು. ಈ ಸೇತುವೆ ಭಾರತದ ಅತ್ಯಂತ ಸವಾಲಿನ ಭೂಪ್ರದೇಶಗಳಲ್ಲಿ ನಿರ್ಮಿಸಲಾದಂತಹ ನಿರ್ಮಾಣವನ್ನ, ಆಧುನಿಕ ಇಂಜಿನಿಯರಿಂಗ್ ಕೌಶಲ್ಯವನ್ನ ಕೂಡ ಇದು ಎತ್ತಿ ತೋರಿಸುತ್ತೆ. ಈ ಸೇತುವೆಯನ್ನ ಉಧಂಪುರ್ ಶ್ರೀನಗರ ಬಾರಾಮುಲ್ಲಾ ರೈಲು ಸಂಪರ್ಕ ಯೋಜನೆಯ ಭಾಗವಾಗಿ ನಿರ್ಮಿಸಲಾಗಿದೆ. ಇದು ವಂದೇ ಭಾರತ್ ರೈಲುಗಳ ಮೂಲಕ ಕತ್ರಾ ಮತ್ತು ಶ್ರೀನಗರದ ನಡುವಿನ ಪ್ರಯಾಣದ ಸಮಯವನ್ನ 3 ಗಂಟೆಗಳಷ್ಟು ಕಡಿಮೆ ಮಾಡುತ್ತೆ ಅಂತ ಹೇಳಿ ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಚೀನಾಬ್ ಸೇತುವೆಯ ಜೊತೆಗೆ ಪ್ರಧಾನಿ ಹಲವು ಯೋಜನೆಗಳಿಗೂ ಕೂಡ ಚಾಲನೆಯನ್ನ ಕೊಟ್ಟರು. ಭಾರತದ ಮೊದಲ ಕೇಬಲ್ ಸ್ಟೇಡ್ ರೈಲ್ವೆ ಸೇತುವೆಯಾದ ಅಂಜಿ ಸೇತುವೆಯನ್ನ ಕೂಡ ಉದ್ಘಾಟನೆ ಮಾಡಿದ್ರು. ಶ್ರೀ ಮಾತಾ ವೈಷ್ಣೋದೇವಿ ಕತ್ರಾ ಮತ್ತು ಶ್ರೀನಗರದ ನಡುವಿನ ಹೊಸ ವಂದೇ ಭಾರತ್ ಸೇವೆಗಳಿಗೆ ಚಾಲನೆಯನ್ನ ಕೂಡ ಕೊಡಲಾಗಿದೆ. ಇನ್ನು ಚೀನಾಬ್ ಹಾಗೂ ಅಂಜಿ ಸೇತುವೆಗಳನ್ನ ಉಧಂಪುರ ಶ್ರೀನಗರ ಬಾರಾಮುಲ್ಲಾ ರೈಲು ಸಂಪರ್ಕ ಯೋಜನೆಯ ಭಾಗವಾಗಿಸಿದ್ದು, ಇದರ ಮೌಲ್ಯ ಬರೋಬ್ಬರಿ ಸುಮಾರು 43,780 ಕೋಟಿ ರೂಪಾಯಿ. ಜೊತೆಗೆ 272 ಕಿಲೋಮೀಟರ್ ಇದು ವ್ಯಾಪಿಸಿದ್ದು, 36 ಸುರಂಗಗಳನ್ನು ಒಳಗೊಂಡಿದೆ. ಈ ಯೋಜನೆಯು ಕಾಶ್ಮೀರ ಕಣಿವೆ ಮತ್ತು ಭಾರತದ ಉಳಿದ ಭಾಗಗಳ ನಡುವೆ ತಡೆರಹಿತ ಹಾಗೂ ಎಲ್ಲ ಹವಾಮಾನದಲ್ಲೂ ಕೂಡ ಸಂಚರಿಸುವಂತಹ ರೈಲು ಸಂಪರ್ಕವನ್ನ ಒದಗಿಸುವಂತಹ ಗುರಿಯನ್ನ ಹೊಂದಿರುವಂಥದ್ದು. ಚೀನಾಬ್ ರೈಲು ಸೇತುವೆ 1179 ಅಡಿ ಎತ್ತರ, 1315 ಮೀಟರ್ ಉದ್ದವಿದೆ. ಇದಕ್ಕಾಗಿ 28,000 ಟನ್ಗಳಷ್ಟು ಉಕ್ಕನ್ನ ಬಳಸಲಾಗಿದ್ದು, 1486 ಕೋಟಿ ರೂಪಾಯಿ ಇದಕ್ಕೆ ವೆಚ್ಚವಾಗಿರುವಂಥದ್ದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.